ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ಪರಿಚಯ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಮಲ್ಲೇಶ್ವರಂ. ಮಲ್ಲೇಶ್ವರಂ ಲೆವೆಂತ್ ಕ್ರಾಸಲ್ಲಿರುವ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ತುಂಬ ವಿಶೇಷವಾಗಿದೆ. ಸುಂದರವಾಗಿರುವ ಕೃಷ್ಣನನ್ನು ನಾವಿಲ್ಲಿ ನೋಡ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಎಲ್ಲರಿಗೂ ತುಂಬ ಇಷ್ಟ ಆಗ್ತಾನೆ ಕೃಷ್ಣ. ಈ ದೇವಸ್ಥಾನ ಕೂಡ ಕೃಷ್ಣನಷ್ಟೇ ಚೆನ್ನಾಗಿದೆ. ಕಲ್ಲಿನ ಮಂಟಪದಿಂದ ಕೂಡಿರುವ ಈ ದೇವಸ್ಥಾನ ತುಂಬ ತಂಪಾಗಿ ಪ್ರಶಾಂತವಾಗಿ ಇರುತ್ತೆ. ನಾಲ್ಕು ಕಡೆಗಳಲ್ಲಿಯೂ ದೊಡ್ಡ ದೊಡ್ಡ ಗೋಪುರಗಳು ಹಾಗೂ ದೊಡ್ಡದಾದ ಹೊರಾಂಗಣ. ಈ ದೇವಾಲಯವು ಇನ್ನೂರು ವರ್ಷಗಳಿಗಿಂತ ಹಳೆಯದು ಎಂದು ಇಲ್ಲಿನ ಹಿರಿಯರು ಹಾಗೂ ಅರ್ಚಕರು ತಿಳಿಸುತ್ತಾರೆ. ನಮ್ಮ ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ದೇವಸ್ಥಾನವನ್ನು ನಿರ್ಮಿಸಿದ್ದರು. ಮಹಾರಾಜರ ಪಟ್ಟಾಭಿಷೇಕದ ದಿನದಂದೇ ಇಲ್ಲಿ ದೇವರನ್ನ ಪ್ರತಿಷ್ಠಾಪಿಸಿದ್ದರಂತೆ. ಈ ಆಲಯದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಪ್ರಧಾನ ದೇವರಾದ ವೇಣುಗೋಪಾಲ ಸ್ವಾಮಿಯ ವಿಗ್ರಹವು ಕ್ರಿಸ್ತಶಕ ಒಂಬತ್ತನೇ ಶತಮಾನಕ್ಕಿಂತಲೂ ಹಳೆಯದಾದದ್ದು ಎಂದು ಇಲ್ಲಿನ ಮೂಲಗಳ ಪ್ರಕಾರ ತಿಳಿದು ಬರುತ್ತದೆ. ಚೋಳರ ಆಡಳಿತದಲ್ಲಿ ತಮಿಳುನಾಡಿನ ತಿರುಕಡಲೂರು ಎಂಬ ಊರಲ್ಲಿ ಈ ಕೃಷ್ಣನ ದೇವಾಲಯವಿತ್ತಂತೆ. ಆ ದೇವಸ್ಥಾನವು ಪಾಳು ಬಿದ್ದ ಮೇಲೆ ಈ ವೇಣುಗೋಪಾಲ ಸ್ವಾಮಿ ವಿಗ್ರಹವನ್ನು ನಮ್ಮ ಮೈಸೂರಿನ ಪ್ಯಾಲೇಸ್ಗೆ ತಗೊಂಬಂದ್ರಂತೆ. ಮೈಸೂರಿನ ಪ್ಯಾಲೇಸ್ನಲ್ಲಿದ್ದಂಥ ವಿಗ್ರಹವನ್ನೇ ಇಲ್ಲಿ ಮಲ್ಲೇಶ್ವರಮಲ್ಲಿರೋ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ ನಮ್ಮ ಮಹಾರಾಜರು. ವೇಣುಗೋಪಾಲ ಸ್ವಾಮಿಯ ವಿಗ್ರಹದಲ್ಲಿ ಶಂಕುಚಕ್ರಗಳಿದ್ದು ಕೊಳಲನ್ನಿಡಿದು ನಿಂತಿರುವ ಕೃಷ್ಣನನ್ನು ನೋಡುವುದೇ ಒಂದು ಭಾಗ್ಯ. ಹಾಗೂ ಇಲ್ಲಿ ಗರ್ಭಗುಡಿಯ ಎಡಗಡೆ ನಂಬಿ ನಾರಾಯಣರ ವಿಗ್ರಹವೂ ಸಹ ಇದೆ. ಇಲ್ಲಿ ಪುಟ್ಟ ಅಂಬೆಗಾಲು ಕೃಷ್ಣನನ್ನು ಸಹ ಪ್ರತಿಷ್ಠಾಪಿಸಿದ್ದಾರೆ. ಮಕ್ಕಳಿಲ್ಲದೆ ಇರೋರು ಇಲ್ಲಿ ಬಂದು ಕೃಷ್ಣನನ್ನು ಬೇಡಿಕೊಂಡು ಪೂಜೆ ಮಾಡಿಸಿ ತೊಟ್ಲು ಕಟ್ಟಿದರೆ ಆ ಅಂಬೆಗಾಲು ಕೃಷ್ಣ ಸಂತಾನ ಭಾಗ್ಯ ಕರುಣಿಸುತ್ತಾನೆ. ಹಾಗೂ ಮದುವೆ ಆಗದಿರೋ ಇರೋರು ಇಲ್ಲಿ ಕಲ್ಯಾಣೋತ್ಸವವನ್ನು ನಡೆಸಿದರೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಹಾಗೂ ಈ ದೇವಾಲಯದಲ್ಲಿ ರುಕ್ಮಿಣಿ ದೇವಿ, ಗೋದಾದೇವಿ, ಯೋಗ ನರಸಿಂಹಸ್ವಾಮಿ, ಸೀತಾರಾಮ ಲಕ್ಷ್ಮಣ ಸಮೇತ ಆಂಜನೇಯ ಸುದರ್ಶನ ಸ್ವಾಮಿಯ ಸನ್ನಿಧಾನವೂ ಇದೆ. ಇಲ್ಲಿ ವೇಣುಗೋಪಾಲ ಸ್ವಾಮಿಯ ಪ್ರತಿಷ್ಠಾಪನೆ ಆದ ದಿನದಂದೇ ಆಂಜನೇಯ ಸ್ವಾಮಿಯನ್ನು ಸಹ ಪ್ರತಿಷ್ಠಾಪಿಸಿದ್ದರಂತೆ. ಆ ನಂತರ ದಿನಗಳಲ್ಲಿ ಶ್ರೀರಾಮಚಂದ್ರ ಪ್ರಭುಗಳನ್ನು ಪ್ರತಿಷ್ಠಾಪಿಸಿದ್ದರಂತೆ. ಇಲ್ಲಿ ಬಂದು ಕೃಷ್ಣನನ್ನು ಬೇಡಿಕೊಂಡು ಪೂಜೆ ಮಾಡೋದ್ರಿಂದ ಸಂತಾನ ಭಾಗ್ಯವಾಗಲಿ ಕಲ್ಯಾಣ ಭಾಗ್ಯವಾಗಲಿ ತಪ್ಪದೇ ಆಗುತ್ತೆ ಅಂತ ಇಲ್ಲಿ ಬಹಳಷ್ಟು ಭಕ್ತರ ನಂಬಿಕೆ. ಹಾಗೂ ಇಲ್ಲಿ ವರ್ಷ ಪೂರ್ತಿ ಪ್ರತಿದಿನ ಕೃಷ್ಣನಿಗೆ ವಿಶೇಷವಾಗಿ ಏನೋ ಒಂದು ಪೂಜೆಯನ್ನು ಮಾಡ್ತಾನೆ ಇರುತ್ತಾರೆ. ಇಲ್ಲಿ ಅರ್ಚಕರು ತುಂಬ ವಿಶೇಷವಾಗಿ ಮಾಡೋ ಪೂಜೆಗಳನ್ನು ನೋಡುವುದೇ ಒಂದು ಸಂತೋಷ. ಈ ದೇವಾಲಯದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅವತ್ತಿನ ದಿನ ಒಂದು ಲಕ್ಷ ಜನದವರೆಗೂ ಸೇರ್ತಾರಂತೆ. ಆ ಉತ್ಸವವನ್ನು ನೋಡುವುದೇ ಒಂದು ದೊಡ್ಡ ಭಾಗ್ಯ ಅಂತ ಇಲ್ಲಿನ ಭಕ್ತರು ಹೇಳುತ್ತಾರೆ. ಪ್ರತಿದಿನ ಪೂಜೆ ಆದಮೇಲೆ ವಿಧ ವಿಧವಾದ ಪ್ರಸಾದಗಳನ್ನು ಸಹ ಹಂಚುತ್ತಾರೆ. ಅರ್ಚಕರು ಅಲ್ಲೇ ಅದನ್ನು ಪ್ರಿಪೇರ್ ಮಾಡ್ತಾರೆ. ಒಂದ್ಸತಿ ಈ ಪ್ರಸಾದನ ತಿಂದಮೇಲೆ ಮತ್ತೆ ಮತ್ತೆ ಈ ದೇವಸ್ಥಾನಕ್ಕೆ ಬರಬೇಕು ಅನ್ಸುತ್ತೆ ಪ್ರಸಾದಕ್ಕೋಸ್ಕರ. ಇಲ್ಲಿ ಪ್ರತ್ಯೇಕವಾದ ವೈಕುಂಠದ ಬಾಗಿಲು ಹಾಗೂ ದೊಡ್ಡದಾದ ಒಂದು ಕಲ್ಯಾಣಿಯೂ ಸಹ ಇದೆ. ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ಬರಬೇಕು ಅನಿಸುವಂಥ ದೇವಾಲಯವಿದು. ಇವತ್ತಿನ ಈ ದೇವಸ್ಥಾನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you all. Please subscribe my channel.